ಧರ್ಮಸ್ಥಳದಲ್ಲಿ ಆಗಿರುವಂತಹ ಮಾಸ್ ಮರ್ಡರ್, ಸಾಮೂಹಿಕ ಅತ್ಯಾಚಾರ ಮತ್ತೆ ಕೊಲೆ ಪ್ರಕರಣದಲ್ಲಿ ರಾಜ್ಯ ಸರ್ಕಾರದಿಂದ ಎಸ್ ಐ ಟಿ ರಚನೆ ಆಗಿರುವಂತದ್ದು. ಎಸ್ ಐ ಟಿ ಟೀಮ್ ಈಗಾಗಲೇ ಧರ್ಮಸ್ಥಳದಲ್ಲಿ ಎಂಟ್ರಿ ಕೂಡ ಕೊಟ್ಟಿದೆ, ಒಂದಷ್ಟು ತನಿಖೆ ಕೂಡ ಆರಂಭ ಆಗಿದೆ. ಇದೇ ವಿಚಾರದಲ್ಲಿ ಜನಾಭಿಪ್ರಾಯ ಕೇಳೋಣ ಅಂತ ಇವತ್ತು ಬಂದಿದ್ದೀನಿ. ಸರ್, ತಮ್ಮ ಹೆಸರು?
ನನ್ನ ಹೆಸರು ಎಂ ಜಿ ಶಿವರಾಮ ಹೆಗ್ಡೆ ಅಂತ.
ಸರ್, ಏನ್ ಹೇಳ್ತೀರಾ ಸರ್ ಈ ಒಂದು ವಿಚಾರದಲ್ಲಿ ಎಸ್ ಐ ಟಿ ರಚನೆ ಆಗಿದೆ ರಾಜ್ಯ ಸರ್ಕಾರದಿಂದ?
ಈ ಈ ವಿಚಾರದಲ್ಲಿ ನನಗೆ ಖುಷಿ ತಂದಿದೆ. ಎಸ್ ಐ ಟಿ ತಂಡದಲ್ಲಿ ಎಲ್ಲ ಇರೋರು ಆಫೀಸರ್ಗಳು ಹಾನೆಸ್ಟ್ ಇರೋರನ್ನ ಹಾಕಿದ್ದಾರೆ. ಅದು ಕಾಂಗ್ರೆಸ್ ಗೌರ್ಮೆಂಟಿಗೆ, ಸಿದ್ದರಾಮಣ್ಣವರಿಗೆ, ಉಪಮುಖ್ಯಮಂತ್ರಿಯವರಿಗೆ, ಪರಮೇಶ್ವರ್ ಎಲ್ಲ ಸೇರಿ, ಪರಮೇಶ್ವರು, ರಾಮಲಿಂಗಾರೆಡ್ಡಿ ಅವರೆಲ್ಲ ಸೇರಿ ಇದು ಸಿ ಎಸ್ ಐ ಟಿಗೆ ಒಪ್ಪಿಸ್ಬೇಕು ಅಂತ ಒಂದು ನಿರ್ಧಾರ ಮಾಡಿದ್ದಕ್ಕೆ ಕರ್ನಾಟಕ ಸರ್ಕಾರಕ್ಕೆ ಅಭಿನಂದನೆ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇನ್ನು ಏನ್ ಹೇಳ್ತೀರಾ ಸರ್ ಈ ಒಂದು ವಿಚಾರದಲ್ಲಿ? ಯಾಕೆ ಅಂತಂದ್ರೆ ಯಾವಾಗ ಎಸ್ ಐ ಟಿ ರಚನೆ ಆಗೋದಿಲ್ಲ ಅಂತ ಸಿಎಂ ಸಿದ್ದರಾಮಯ್ಯ ಅವರು ಮೊದಲು ಹೇಳ್ತಾರೆ. ಅದಾದ ಬಳಿಕ ಕೇರಳದಲ್ಲೂ ಕೂಡ ಎಸ್ ಐ ಟಿ ರಚನೆ ಆಗತ್ತೆ ಅಂತೇಳಿ ಒಂದು ಸುದ್ದಿ ಬರುತ್ತೆ. ಅದಾದ್ಮೇಲೆ ರಾಜ್ಯ ಸರ್ಕಾರದಿಂದ ಹೌದು ಇಲ್ಲೂ ಕೂಡ ಎಸ್ ಐ ಟಿ ರಚನೆ ಆಗ್ಬೇಕು ಅಂತ ಹೇಳಿ ಅನೌನ್ಸ್ ಮಾಡ್ತಾರೆ. ಸೊ ಇವರು ಒಂದು ಅಲ್ಲಾಗುತ್ತೆ ಅನ್ನೋ ರೀಸನ್ಗೋಸ್ಕರ ಇಲ್ಲೇನಾದ್ರೂ ಮಾಡ್ಬೇಕು ಅಂತ ನಿರ್ಧಾರ ತಗೊಂಡ್ರೆ ಅಥವಾ ಮಾಡ್ಲೇಬೇಕು ಅಂತ ಮಾಡಿದ್ರ?
ಏನಿಲ್ಲ, ಮಾಡಲೇಬೇಕಂತ ನಿರ್ಧಾರ ತಗೊಂಡಿದ್ದಾರೆ. ಅಲ್ಲಿ ಇಲ್ಲಿ ಪ್ರಶ್ನೆ ಏನು ಬರೋದಿಲ್ಲ. ಮತ್ತು ಇನ್ನೊಂದೇನು ಗೊತ್ತಾ, ಇದು ಈ ವಿಚಾರದಲ್ಲಿ ಮಾತಾಡಲ್ಲ ನಾನು. ಈ ವಿಚಾರದೊಳಗೆ ನಾನು ಇದು ಧರ್ಮಸ್ಥಳದ ವಿಚಾರದಲ್ಲಿ ಕಂಡಮ್ ಮಾಡ್ತೀನಿ, ಖಂಡಿಸ್ತೀನಿ ಇದನ್ನು.
ಮಾತಾಡಿ ಸರ್.
ಯಾಕಂತ ಹೇಳಿದ್ರೆ ನಾನೊಬ್ಬ ಹೋರಾಟಗಾರ, ನನಗೆ ಭಾಳ ಬೇಜಾರಾಗಿದೆ. ಏನು ಗೊತ್ತಾ ನಿಮಗೆ, ಇದು ಹಿಂದೆ ನಾವು ಓದ್ತಾ ಇದ್ವಿ, ನಾನು ತೀರ್ಥಹಳ್ಳಿಯವನು. ನಾನು ಓದ್ತಾ ಇರುವಾಗ್ಲೂ ಎಷ್ಟೋ ಹೆಣ್ಣುಮಕ್ಕಳು ಧರ್ಮಸ್ಥಳಕ್ಕೆ ಹೋದರು, ಅವ್ರಿಗೇನೋ ಜೀವನದಲ್ಲಿ ಜಿಗುಪ್ಸೆ ಆಗಿ ನೇತ್ರಾವತಿ ಹೊಳೆಗೆ ಬಿದ್ದರು ಅಂತಿದ್ರು. ಇದೇ ಅನ್ನೋದು ಇವಾಗ ಅರ್ಥ ಆಗ್ತಾ ಇದೆ ನಮಗೆ. ಭಾರಿ ಹೆಣ್ಮಕ್ಳನ್ನ ಅವರು ಬೇಕಂತ ಮಾಡ, ಇವರು ಅಟ್ಲೀಸ್ಟು ಇವರು ಅಣ್ಣನ ಮಗನೋ ತಮ್ಮನ ಮಗನೋ ಕಂಟ್ರೋಲ್ ಮಾಡ್ಬೋದಿತ್ತು ಅವರು. ಏನಂತ ಇದನ್ನೆಲ್ಲ ಮಾಡಬಾರ್ದು, ಕೆಟ್ಟ ಹೆಸರು ಬರ್ತದೆ. ದೇವರು ಒಳ್ಳೆಯದೇ ಇದೆ, ಏನಲ್ಲಿ ಈ ಮಂಜುನಾಥ ಸ್ವಾಮಿ ದೇವ್ರು ದೇವರೇ, ಆದರೆ ಆಡಳಿತ ನಡೆಸೋರು ಇದು ದುರಂಕಾರದಿಂದ ನಡೆಸಿ ಸಾವಿರಾರು ಹೆಣ್ಮಕ್ಳನ್ನ ಕಗ್ಗೊಲೆ ಮಾಡಿದ್ದಾರೆ ಇವರು ಮಜಕ್ಕೋಸ್ಕರವಾಗಿ. ಇವರು ಅದನ್ನೆಲ್ಲ ಅವಾಗಲೇ ನೋಡಿ ಇದು ಮಾಡಬೇಕಾಗಿತ್ತು. ಭಾಳ ಲೇಟಾಗಿ ಎಸ್ ಐ ಟಿ ಕೊಟ್ಟಿದ್ದಾರೆ. ಈಗೆಲ್ಲ ತಪ್ಪಿಸ್ತಸ್ಥರು ಎಲ್ಲರೂ ಸಿಕ್ಕಾಕೊಳ್ತಾರೆ ಅನ್ನೋದೇ, ಸಿಕ್ಕಾಕೋಬೇಕು ಅನ್ನೋದೇ ನಮ್ಮ ಅಭಿಪ್ರಾಯ. ಮತ್ತು ಇನ್ನೊಂದು ಹೇಳ್ತೀನಿ ಕೇಳಿ, ಯಾರೇ ಹೆಣ್ಣು ಮಕ್ಕಳಾಗಲಿ, ನಾವು ಒಂದು ಹೆಣ್ಮಕ್ಳನ್ನ ಸಾಕಿರ್ತೀವಿ ಇಪ್ಪತ್ತು ವರ್ಷ, ಅವ್ರೇನು ಕಾಲೇಜಿಗೆ ಹೋಗೋದಂತೆ, ಹೋಗ್ಬಿಟ್ಟು ಚಂದ ಇರೋ ಹುಡುಗಿನ ಈ ಹುಡುಗಿ ಬೇಕು ಅನ್ನೋದಂತೆ. ಪ್ರಿನ್ಸಿಪಾಲ್ ಇದರಲ್ಲಿ ಪೂರ ಜನ ಇನ್ವಾಲ್ವ್ ಆಗಿದ್ದಾರೆ ಮೇಡಮ್ ಅವರೇ, ನೇರ ಆಪಾದನೆ ನಂದು. ಪೂರ ಜನ ಪ್ರಿನ್ಸಿಪಾಲ್ ಒಂದು ಹುಡುಗಿ ಕರ್ಕೊಂಡು ಹೋಗ್ತಾ ಇದ್ರೆ ಹೋಗ್ಲಿ ಬಿಡಿ ಅಂತಾರಂತೆ. ಈಗ ಸಿಕ್ಕಾಕೋತಾರೆ ನೋಡಿ. ಯಾಕಂದ್ರೆ ಓ ಧರ್ಮಸ್ಥಳ ಭಯ ಪಟ್ಕೊಂಡು ಹೇಳ, ನಾವೇನು ದೇವ್ರ ಬಗ್ಗೆ ಮಾತಾಡಲ್ಲ, ದೇವ್ರ ಶಕ್ತಿ ಇದೆ, ದೇವರಲ್ಲಿ ಇದು ಭಕ್ತಿ ಇದೆ, ನಾವು ಹೋಗ್ತೀವಿ, ನೀವು ಹೋಗ್ತೀರಿ, ಎಲ್ಲರೂ ಹೋಗ್ತೀವಿ. ಆದರೆ ವ್ಯಕ್ತಿತ್ವ ಅಲ್ಲಿ ಆಡಳಿತ ರೂಢ ನಡೆಸೋರು ಸರಿ ಇಲ್ಲ ಅಂತ ಹೇಳ್ತೀನಿ ನಾನು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಮೇಯ್ನು ಕಡೆಯವರು, ಅವರ ಸಿಬ್ಬಂದಿಗಳು ಮತ್ತು ಅವರ ರಿಲೇಷನ್ಗಳು, ಅವ್ರನ್ನೆಲ್ಲ ಅವರು ಕ್ಲೀನಾಗಿ ನೋಡ್ಕೋಬೇಕ್ರಿ. ಧರ್ಮಸ್ಥಳ ವರ್ಲ್ಡಲ್ಲಿ ಫೇಮಸ್ ಇದೆ, ತಿರುಪತಿ ಬಿಟ್ಟರೆ ಧರ್ಮಸ್ಥಳನೇ. ಇದು ಇಂಥದ್ದನ್ನೆಲ್ಲ ಅವರು ನೋ ಆಗದಿದ್ದಂಗೆ ನೋಡ್ಕೋಬೇಕಾಗಿತ್ತು. ಇದು ಕೆಲವು ಆಗಿದೆ, ಒಂದು ಒಂದು ಎರಡು ಆದಮೇಲೆ ಅವ್ರಿಗೆ ಧೈರ್ಯ ಬಂದಿದೆ, ಧೈರ್ಯ ಬಂದು ಸಾವಿರಾರು ಆಗಿದೆ. ಈಗ ಎಸ್ ಐ ಟಿ ಒಳಗೆ ತನಿಖೆ ಮಾಡಿ ಅಂಥವ್ರಿಗೆಲ್ಲ ತಕ್ಕ ಶಿಕ್ಷೆ ಕೊಡ್ಬೇಕು, ಜೀವಾವಧಿ ಶಿಕ್ಷೆ. ಅವನು ಯಾರಿದ್ರೂ ಸರಿ, ಮಗ ಇದ್ರೂ ಸರಿ, ಇದ್ರು ಸರಿ, ಅವ್ರ ಅಣ್ಣನ ಮಕ್ಕಳಿದ್ರು ಸರಿ, ಯಾರಿದ್ರು ಸರಿ, ಅವರಿಗೆ ಜೀವಾವಧಿ ಶಿಕ್ಷೆ ಮಾಡಬೇಕು. ಯಾಕೆ ಅಂದರೆ ಇದು ಆಗದಿರ ಏನು ಹುಟ್ಟಲ್ಲ. ಸಾವಿರ ಮೂವತ್ತೈದು ನಲ್ವತ್ತು ವರ್ಷದಿಂದ ನಡೀತಾ ಇದೆ. ನಾನು ಚಿಕ್ಕ ವಯಸ್ಸಲ್ಲಿ ಓದುವಾಗ ನಂಬ್ತಿರೋ ಬಿಡ್ತೀರ ನೀವು, ಎಷ್ಟೋ ಹೆಣ್ಣು ಮಕ್ಕಳು ನಮ್ಮ ಊರಿನವರೇ ಯಾರೋ ಏ ಅಮ್ಮ ಏನೋ ಕೆಲಸ ಸಿಗಲಿಲ್ಲ ಅಂತ ನೇತ್ರಾವತಿ ಕೆರೆ ಕೆರೆಗೆ ಬಿದ್ರಂತೆ, ಆ ಅಮ್ಮ ಏನೋ ಮದುವೆ ಆಗಿಲ್ಲ ಅಂತ ಹೋಗಿ ನೇತ್ರಾವತಿ, ಇದೇ ನಡೆದಿರೋದು. ಕೈಕಾಲು ಕಟ್ಟೋದು, ಎಂಜಾಯ್ ಮಾಡೋದು, ಎತ್ತಿ ನೇತ್ರಾವತಿ ಕೆರೆ ಇದು ನದಿಗೆ ಬಿಸಾಕೋದು. ಇದು ನಮಗೆ ಭಾಳ ಬೇಜಾರಾಗಿದೆ. ಯಾರೇ ಇರಲಿ ರೀ, ಅವ್ನು ಎಂಥವನಿರಲಿ, ಇದು ಇಂಥವು ತುಂಬ ನಡೀತಾ ಇದ್ದಾವೆ. ಇವ್ರನ್ನೆಲ್ಲ ಭಾಳ ಇದು ಧೈರ್ಯ ಮಾಡಿ ಬರೋರಿಲ್ಲ, ಯಾವತ್ತೂ ಬಿಡಬಾರ್ದು, ಯಾವನೇ ಇರಲಿ, ಎಂಥ ಪ್ರಭಾವ ಇರಲಿ. ಅದಕ್ಕೋಸ್ಕರನೇ ಇದೆಲ್ಲ ನಡೆದಿದ್ದಕ್ಕೋಸ್ಕರನೇ ಅವರು ಬಿ ಜೆ ಪಿಗೆ ಸೇರಿಕೊಂಡು ರಾಜ್ಯಸಭಾ ಮೆಂಬರ್ ಆದರು, ಗೊತ್ತಾ ನಿಮಗೆ? ಹೆದರ್ಕೊಂಡು ಏನೋ ಮುಂದೆ ನನ್ನ ಮೇ ತಲೆ ಮೇಲೆ ಬರ್ಬೋದಾ ಅಂತ. ದೇವಸ್ಥಾನ ದೇವಸ್ಥಾನದ ಆಡಳಿತ ಆಡಳಿತ ಮಂಡಳಿ ದಿನ ಅದನ್ನು ಎಚ್ಚೆತ್ಕೊಂಡು ಯಾರು ಎಲ್ಲಿ ಹೋಗ್ತಾರೆ, ಏನಾಗ್ತಾರೆ, ಕಾಡಲ್ಲಿ ತಗೊಂಡು ಹೋಗೋದು. ಚೆನ್ನಾಗಿರೋ ಹೆಣ್ಮಕ್ಳು ಬದುಕಂಗಿಲ್ವಾ? ಬದುಕ್ಬೇಕ್ರಿ, ಚೆನ್ನಾಗಿ ನೋಡ್ಕೋಬೇಕು. ಆಡಳಿತ ರೂಢ ಅಂದರೆ ಕಠಿಣವಾಗಿ ಅಲ್ಲಿ ಕಾನೂನುಬದ್ಧವಾಗಿ ಅವ್ರು ನಡ್ಕೋಬೇಕು. ಎಷ್ಟು ಜನ ಸತ್ತಿದ್ದಾರೆ ಗೊತ್ತಾ ನಿಮಗೆ? ಸಾವಿರಾರು ಜನ ರೀ. ನೂರೈವತ್ತು ಇದು ಸುಮ್ಮನೆ ಮುಂಡ ರುಂಡ ಪಂಡ ಅನ್ನೋದು, ಸಾವಿರಾರು ಜನ ಸತ್ತಿದ್ದಾರೆ.
ಸರ್, ಈಗ ಎಸ್ ಐ ಟಿ ರಚನೆ ಆಗಿರುವಂತದ್ದು Dharmasthala case ವಿಚಾರದಲ್ಲಿ.
ಆದ್ರೆ ಬರ್ತೀನಿ, ಅದು ಸ್ವಾಗತ. ಆದರೆ ಸುಮಾರು ವರ್ಷಗಳಿಂದ ಧರ್ಮಸ್ಥಳದ ಮೇಲೆ ಒಂದು ಅಪನಂಬಿಕೆ ಇದೆ. ಈ ಕೊಲೆಗಳು ಅದು ಇದು ಆಮೇಲೆ ಅತ್ಯಾಚಾರ ಅಂಥವೆಲ್ಲ ಪ್ರಚಾರದಲ್ಲಿದೆ ವಿಷಯ. ಅದು ನಿಜಾಂಶ ಕಂಡುಹಿಡಿಬೇಕಾದ್ರೆ ಎಸ್ ಐ ಟಿ ರಚನೆ ಮಾಡಿದ್ದಾರೆ ಸರ್ಕಾರ, ಅದು ನ್ಯಾಯಸಮ್ಮತವಾಗಿದೆ. ಅದರಲ್ಲಿ ಬರಲಿ ನಿಜಾಂಶ ಏನು ನ್ಯಾಯಬದ್ಧವಾಗಿ ಮಾಡಬೇಕು. ಎಸ್ ಐ ಟಿ ಆಗಲಿ, ಯಾವುದೇ ಸಿ ಬಿ I ಆಗಲಿ, ಮತ್ತೊಂದೇ ಆಗಲಿ, ಅಲ್ಲಿ ನಡೆದಿರ್ತಕ್ಕಂಥ ವಿಚಾರವನ್ನು ಹೊರಗಡೆ ತೆಗಿಬೇಕು. ಅದೇ ನನ್ನ ಅಭಿಪ್ರಾಯ.
ಸರ್, ಸಾವಿರಾರು ಜನ ಹೆಣ್ಮಕ್ಳು ಅಲ್ಲಿ ಸತ್ತಿದ್ದಾರೆ, ಹೆಣಗಳು ಸಿಗ್ತಾ ಇದೆ.
ಅಲ್ಲ, ಸಾವಿರ ಇರಲಿ, ಅಲ್ಲ ಸಾವಿರ ಇರಲಿ, ಎರಡು ಸಾವಿರ ಇರಲಿ, ಅತ್ಯಾಚಾರ ಕೊಲೆ ಹೆಣ್ಮಕ್ಳು ಹೆಣ್ಣು ಮಹಿಳೆಯರಿಗೆ ಅದು ನಿಜಾಂಶ ಹೊರಬರಲಿ ಎಸ್ ಐ ಟಿಯಿಂದ. ಅದರಲ್ಲೇನು ಅವರು ಸರ್ಕಾರ ತಗೊಂಡಿರೋ ಕ್ರಮ ಸ್ವಾಗತ, ಅಷ್ಟು ಮಾತ್ರ ಹೇಳ್ಬೋದು.
ಸರ್, ಧರ್ಮಸ್ಥಳದಲ್ಲಿ ಆಗಿರುವಂತಹ ಮಾಸ್ ಮರ್ಡರ್ ವಿಚಾರದಲ್ಲಿ ರಾಜ್ಯ ಸರ್ಕಾರದಿಂದ ಎಸ್ ಐ ಟಿ ಟೀಮ್ ರಚನೆ ಆಗಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಮೇಡಮ್, ಇದು ಉತ್ತಮ ನಿರ್ಧಾರ ಅಂತ ಹೇಳ್ಬೇಕು ಹೇಳ್ಬೋದು. ಯಾಕೆಂದರೆ ಒಂದು ಧರ್ಮದ ನಾಡಿನಲ್ಲಿ, ಧರ್ಮದ ಮಣ್ಣಿನಲ್ಲಿ, ಮತ್ತು ಅದು ಧರ್ಮಸ್ಥಳ ಅಂದ್ಬಿಟ್ಟು ಇಡೀ ಕರ್ನಾಟಕ ಅಲ್ಲದೆ ಪ್ರ ನಮ್ಮ ದೇಶಾದ್ಯಂತ ಜನರು ಅಲ್ಲಿ ದರ್ಶನಕ್ಕೆ ಹೋಗ್ತಾರೆ. ಆದರೆ ಕಿಡಿ ಇಲ್ದ ಹೊಗೆ ಬರಲ್ಲ. ಅಲ್ಲಿ ಕೊಲೆ ಆಯಿತು. ಅವರ ತಾಯಿಯ ಒಂದು ಮಾತು ಕೇಳಿದ್ರೆ ಎಂಥ ಕಟುಕನ ಹೃದಯನು ಕರಗುತ್ತೆ ಮೇಡಮ್. ಏನು ಹೇಳ್ತಿದ್ದಾರೆ ಅಂದರೆ, ಅವರ ತಾಯಿ, ಆ ಮಗುವಿನ ತಾಯಿ, ತಾಯಿ ಆ ಮಗುವಿನ ಮರ್ಮಾಂಗವನ್ನು ಕಚ್ಚಿ ಅಲ್ಲಿ ಮಣ್ಣಾಕಿ ಸುಟ್ಟಿರೋ ಜಾಗನ ತೋರಿಸ್ತಿದ್ದಾರೆ. ಅಂದರೆ ಎಂಥ ಕಠಿಣ ಜನ ಇರ್ಬೋದು. ಪ್ರತಿಯೊಬ್ಬ ಏನು ತಿಳ್ಕೊಂಡಿದ್ದೀವಿ, ಧರ್ಮಸ್ಥಳ ಧರ್ಮ ಇರ್ತಕ್ಕಂಥದ್ದು, ಅಲ್ಲಿ ಏನು ನಡೆಯಲ್ಲ, ನ್ಯಾಯವಾಗಿ ಸತ್ಯ.